ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಒಳ್ಳೆ ರೀತಿಯಲ್ಲಿ ತನ್ನ ಸುಮಾರ್ಗದಲ್ಲಿ ನಡೆಸ್ತಾ ತನ್ನ ಆತ್ಮನಿಂದ ಸುಭದ್ರವಾಗಿ ನಿಮ್ಮನ್ನಿಟ್ಟಿದ್ದಾನೆಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಇವತ್ತು ನಿಮ್ಮ ಜೀವನ ಚೆನ್ನಾಗಾಗಬೇಕಾದ್ರೆ, ಇವತ್ತು ನೀವು ಪರಿಪೂರ್ಣ ಆಗಬೇಕಾದ್ರೆ ನಿಮ್ಮ ಜೀವನದಲ್ಲಿ ಯಾವ ಕಾರ್ಯ ಆಗಬೇಕೆಂಬುದಾಗಿ ನೀವು ಬಯಸ್ತಾ ಇದ್ದೀರಿ? ನಿಮ್ಮ ಜೀವನದೊಳಗೆ ಯಾವ ಸಂಗತಿ ಇದ್ದರೆ ನೀವು ಚೆನ್ನಾಗಿರ್ತೀರಿ, ಯಾವ ಸಂಗತಿ ಬಂದರೆ ನಿಮಗೆ ತೃಪ್ತಿ ಆಗ್ತದೆ, ಏನು ಸಿಕ್ಕರೆ, ಏನು ಬಂದರೆ, ಯಾವ ಆಶೀರ್ವಾದ ಬಂದರೆ ನಿಮ್ಮ ಜೀವನದಲ್ಲಿ ನೀವು ಪರಿಪೂರ್ಣ ಆಗ್ತೀರಿ ಅಂತೇಳಿ ನೀವು ಅಂದ್ಕೊಳ್ತೀರಿ. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಪ್ರಿಯ ದೇವ ಮಕ್ಕಳೇ, ಒಂದು ಸಾರಿ ಆದಿಕಾಂಡ ಪುಸ್ತಕದಲ್ಲಿ ಅಬ್ರಹಾಮನ್ ಏನು ಮಾಡ್ತಾನಂದ್ರೆ, ಬಹಳವಾಗಿ ಚಿಂತೆ ಮಾಡಿಕೊಂಡು ಕೊರಗ್ತಾ ಕೂತಿದ್ದಾಗ ದೇವರೇನು ಮಾಡ್ತಾರಂತ ಹೇಳಿದ್ರೆ, ಆದಿಕಾಂಡ ಪುಸ್ತಕ ಹದಿನೈದನೇ ಅಧ್ಯಾಯ, ಅಲ್ಲಿ ದೇವರವನ್ನು ಸಂಧಿಸಿ, ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ನಾನು ನಿನಗೆ ಬಹುಮಾನವಾಗಿದ್ದೇನೆ ಅಂತೇಳಿ ಮಾತಾಡಾದ್ಮೇಲೆ ಅಬ್ರಹಾಮನ್ ಹೇಳ್ತಾನೆ, ದೇವರೇ ನೀನು ಏನು ಕೊಟ್ರೆ ಏನಂತೆ, ನನಗೆ ಒಬ್ಬ ಮಗ ಇಲ್ವಲ್ಲ. ಅಂದ್ರೆ ದೇವರೇ ತನಗೆ ಬಹುಮಾನ, ದೇವರೇ ಅವನಿಗೆ ಗುರಾಣಿ, ಇದೆಲ್ಲ ಆಗಿದ್ರು ಸಹ ಇದೆಲ್ಲ ಕೊಟ್ರೆ ಏನಂತೆ, ನನಗೆ ಒಬ್ಬ ಮಗ ಇಲ್ವಲ್ಲ. ಅಂದ್ರೆ ಆ ಒಂದು ಮಗ ಅವನ ಜೀವಿತ ಪರಿಪೂರ್ಣ ಆಗ್ತ ಅಂತೇಳಿ ಅವನು ತಿಳ್ಕೊಂಡಂತ ಒಂದು ಅಂಶ ಆಗಿತ್ತು. ಹಾಗಾದ್ರೆ ಪ್ರಿಯ ದೇವ ಮಗುವೆ, ಇವತ್ತು ನಿಮ್ಮ ಜೀವನದಲ್ಲಿ ಯಾವ ಒಂದು ವಿಷಯದಿಂದ ನಿಮ್ಮ ಜೀವನ ಪರಿಪೂರ್ಣ ಆಗ್ತಂತ ಅಂದ್ಕೊಳ್ತೀರಿ? ನನ್ಗೆ ಈ ಒಂದು ಹಣ ಸಿಕ್ಕರೆ ನನ್ನ ಜೀವನ ಪರಿಪೂರ್ಣ ಆಗ್ತಂತ ಅಂದ್ಕೊಳ್ತೀರಾ? ನನ್ಗೆ ಈ ಒಂದು ಕೆಲಸ ಸಿಕ್ಕರೆ ನನ್ನ ಜೀವನ ಪರಿಪೂರ್ಣ ಆಗ್ತಂತ ಅಂದ್ಕೊಳ್ತೀರಾ? ಕೆಲವ್ರು ಹೀಗೂ ಪ್ರಾರ್ಥಿಸ್ತೀರಿ, ದೇವರೇ ಈ ಒಂದು ಕೆಲಸ ಮಾಡ್ಬಿಡು, ಜೀವನ ಪೂರ್ತಿ ನಾನು ನಿನಗಾಗಿ ಜೀವಿಸ್ತೇನೆ, ನಿನಗಾಗಿ ಸಮರ್ಪಿಸ್ಕೊಳ್ತೇನೆ ಅಂತೇಳಿ ಕೆಲವರು ಆ ಒಂದು ಕೆಲಸದಿಂದಲೇ ಅವರ ಜೀವನ ಸಂತೃಪ್ತಿ ಅಂತ ಅಂದ್ಕೊಂಡ್ಬಿಡ್ತಾರೆ. ನಾನು ಏನ್ ಹೇಳ್ತೀನಂದ್ರೆ, ಇಂದು ನಿನ್ನ ಜೀವನ, ಒಬ್ಬ ವಿಶ್ವಾಸಿಯಾದ ನಿನ್ನ ಜೀವನ, ಒಬ್ಬ ವಿಶ್ವಾಸಿಯಾದ ನಿನ್ನ ಜೀವನ ಸಂಪೂರ್ಣ ಅಥವಾ ಪರಿಪೂರ್ಣ ಆಗೋದು ಯಾವುದರಿಂದ? ಕೀರ್ತನೆ ಭಾಗಕ್ಕೆ ನಿಮ್ಮ ಬೈಬಲ್ನ ತಿರುಗಿಸ್ರಿ. ಒಂದನೇ ಕೀರ್ತನೆಗೆ ಬಂದಾಗ ಅಲ್ಲಿ ಎರಡು ವಿಷಯಗಳು ಹೇಳಲ್ಪಟ್ಟಿದ್ದಾವೆ. ಎರಡು ವಿಷಯಗಳನ್ನ ಜಾಗ್ರತೆಗೆ ನಾವು ಇವತ್ತು ನೋಟ್ ಮಾಡ್ಕೊಳ್ಳೋಣ. ಪ್ರಿಯ ದೇವ ಮಗುವೆ, ಈಗ ನಾನು ಒಂದನೇ ಕೀರ್ತನೆ ಅಂದ ತಕ್ಷಣ ನಿಮಗೆ ಆಲ್ರೆಡಿ ಗೊತ್ತಾಗ್ಬಿಡ್ತು, ಓ ಬೇಡ ಅಂತೇಳಿ ಸ್ಕಿಪ್ ಮಾಡೋಣ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ. ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ವೇಟ್ ಮಾಡಿ. ಅಲ್ಲೇನೋ ವಿಷಯಗಳಿದ್ದಾವೆ. ಅಲ್ಲಿರುವಂಥ ವಿಷಯ ನಿಮ್ಮ ಜೀವಿತಗಳನ್ನ ಕದಲದೆ ಹೋದ್ರೆ, ಅಲ್ಲಿರುವಂಥ ಜೀವಿತ ನಿಮ್ಮ ಹೃದಯಗಳನ್ನ ಬದಲಾಯಿಸದೆ ಹೋದ್ರೆ, ಅಲ್ಲಿರುವಂಥ ವಿಷಯಗಳು, ವಿವರಣೆಗಳು ನಿಮ್ಮ ಜೀವಿತಗಳನ್ನ ಆಶೀರ್ವಾದಕ್ಕೆ ನಡೆಸ್ತದೆ ಎಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ಬಲವಾಗಿ ನಂಬುವವನಾಗಿದ್ದೇನೆ. ಮತ್ತೆ ದೇವರು ಅದನ್ನು ಹಾಗೆ ಮಾಡ್ತಾನೆ. ಹಾಗಾದ್ರೆ ಒಂದನೇ ಕೀರ್ತನೆಯಲ್ಲಿರುವಂಥ ಎರಡು ವಿಷಯಗಳು ಜಾಗ್ರತೆ ಕೇಳಿಸ್ಕೊಡ್ರಿ. ಎರಡು ವಿಷಯಗಳು. ಒಂದನೇದು ಹಗಲಿರುಳು ದೇವರ ವಾಕ್ಯದ ಧ್ಯಾನ. ಹಗಲಿರುಳು ದೇವರ ವಾಕ್ಯದ ಧ್ಯಾನ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಅಲ್ಲಿ ಬರೆಯಲ್ಪಟ್ಟದೆ ಹಗಲಿರುಳು ದೇವರ ವಾಕ್ಯದ ಧ್ಯಾನ ಅಂದ್ರೆ ಎಲ್ಲ ಕೆಲಸ ಬಿಟ್ಟು, ಎಲ್ಲವನ್ನೂ ಬಿಟ್ಟು ರೂಮಲ್ಲಿ ಕುತ್ಕೊಂಡು ಬರೇ ಬೈಬಲ್ ವಾಕ್ಯವನ್ನ ಧ್ಯಾನಿಸ್ಕೊಂಡು ಕುತ್ಕೊಳ್ಳೋದಂತ ಅದರ ಅರ್ಥನ? ಅದರ ಅರ್ಥ ಅದಲ್ಲ.
ದಿನದ ಇಪ್ಪತ್ತ ನಾಲ್ಕು ತಾಸು ನಾವು ವಾಕ್ಯವನ್ನ ಧ್ಯಾನ ಮಾಡ್ಬೇಕಂತೆ. ಅದರ ಅರ್ಥ ಏನಪ್ಪಾ ಅಂದ್ರೆ, ಧ್ಯಾನ ಅಂತ ಅಂತ ಹೇಳಿದ್ರೆ ಏನಂತ ಹೇಳ್ಬಿಡ್ತೇನೆ ನಿಮಗೆ. ಧ್ಯಾನ ಅಂದ್ರೆ ಎಲ್ಲೋ ಒಂದ್ ಹತ್ರ ತಪಸ್ಸಿ ಕುತ್ಕೊಳ್ಳೋದಲ್ಲ. ಧ್ಯಾನ ಅಂದ್ರೆ ನೆನಪು ಮಾಡಿಕೊಳ್ಳೋದು ಅಂತ ಅದರ ಅರ್ಥ. ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ, ಧ್ಯಾನ ಅಂದ್ರೆ ತಪಸ್ಸು ಮಾಡೋದಲ್ಲ, ಧ್ಯಾನ ಅಂದ್ರೆ ನೆನಪು ಮಾಡಿಕೊಳ್ಳೋದು ಅಂತ ಅದರ ಅರ್ಥ. ಹಾಗಾದ್ರೆ ದಿನದ ಹಗಲು ಮತ್ತು ರಾತ್ರಿ ನಾವು ದೇವರ ವಾಕ್ಯ ಧ್ಯಾನ ಅಂದ್ರೆ ದೇವರ ವಾಕ್ಯವನ್ನು ನೆನಪು ಮಾಡ್ಕೊಳ್ಳೋದು ಅಂತ ಅದರ ಅರ್ಥ. ಅದರ ಅರ್ಥ ಏನಪ್ಪಾ ಅಂದ್ರೆ, ನೀನ್ ನಡೆಯುವಾಗ, ಕೂರುವಾಗ, ಏಳುವಾಗ, ಮಲಗುವಾಗ, ಕೆಲಸ ಮಾಡುವಾಗ, ಮಾತಾಡುವಾಗ, ಯೋಚಿಸುವಾಗ, ಕೇಳಿಸಿಕೊಳ್ಳುವಾಗ ಏನೆಲ್ಲ ನೀನು ಮಾಡ್ತೀಯೋ ಆ ಎಲ್ಲ ಸಮಯದಲ್ಲಿ ವಾಕ್ಯವನ್ನ ನೆನಪು ತಂದ್ಕೊಳ್ಬೇಕಂತೆ. ನಾವು ಯಾಕೆ ನೆನಪಿಗೆ ತಂದ್ಕೊಳ್ಬೇಕಂತ ದೇವರು ಬಯಸ್ತಾನೆ. ನೆನಪಿಗೆ ತಂದ್ಕೊಂಡು ಆ ವಾಕ್ಯದ ಪ್ರಕಾರ ನಾವು ಜೀವಿಸಬೇಕು ಅಂತೇಳಿ ದೇವರು ನೆನಪಿಗೆ ತಂದ್ಕೊಳ್ರಿ ಎಂಬುದಾಗಿ ಹೇಳ್ತಾನೆ. ಹಾಗಾದ್ರೆ ಅದ್ರ ಅರ್ಥ ಏನಪ್ಪಾ ಅಂದ್ರೆ, ಹಗಲಿರುಳು ಧ್ಯಾನಿಸು ಅಂತ ಹೇಳಿದ್ರೆ ಹಗಲಿರುಳು ಕುತ್ಕೊಂಡು ತಪಸ್ ಮಾಡು ಅಂತ ಹೇಳಿದ್ರ ಅರ್ಥ ಅಲ್ಲ. ನಾನು ಹಾಗೆ ಮಾಡ್ತಾ ಇದ್ದೆ, ಆದ್ರೆ ಅದ್ರ ಅರ್ಥ ಅದಲ್ಲ. ಅದ್ರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ನೀನು ದಿನದ ಇಪ್ಪತ್ತ ನಾಲ್ಕು ತಾಸು, ಹನ್ನೆರಡು ತಾಸು ಹಗಲು, ಹನ್ನೆರಡು ತಾಸು ರಾತ್ರಿ ನೀನು ವಾಕ್ಯದ ಪ್ರಕಾರ ನಡಿ ಅಂತ ಅದರ ಅರ್ಥ. ಅದರ ಅರ್ಥ ಇನ್ನೊಂದು ಮಾತಲ್ಲಿ ಹೇಳ್ಬೇಕಂದ್ರೆ ಆತ್ಮೀಯ ಜೀವಿತ ಅಂತ ಅದರ ಅರ್ಥ. ಒಬ್ಬ ಮನುಷ್ಯನ ಪರಿಪೂರ್ಣವಾದಂಥ ಜೀವಿತ, ಪರಿಪೂರ್ಣವಾದಂಥ ಜೀವಿತ ಎಲ್ಲಿದೆಯಪ್ಪ ಅಂದ್ರೆ ಇದರಲ್ಲಿದೆ. ಎಲ್ಲಿದೆ? ಪರಿಪೂರ್ಣವಾದಂಥ ಆತ್ಮೀಯ ಜೀವಿತ. ಬೆಳಗ್ಗೆಯಿಂದ ಸಂಜೆ ತನಕ, ಸಂಜೆಯಿಂದ ಮುಂಜಾನೆ ತನಕ ಆತ್ಮಿಕರಾಗಿ ಬದುಕುವುದು, ಇದು ಪರಿಪೂರ್ಣವಾದ ಜೀವಿತಕ್ಕೆ ನಮ್ಮನ್ನು ನಡೆಸುವಂಥದ್ದಾಗಿದೆ. ಹೌದು, ಹಾಗಾದ್ರೆ ಬರೀ ಆತ್ಮಿಕ ಜೀವಿತನೇ ಪರಿಪೂರ್ಣನ? ಆತ್ಮಿಕ ಜೀವಿತನೇ ಪರಿಪೂರ್ಣನ? ನಾನು ನಿಮ್ಗೆ ಹೇಳಿದೆ, ಒಂದನೇ ಕೀರ್ತನೆ ಒಳಗೆ ಎರಡು ವಿಷಯಗಳು ಹೇಳ್ತೇನೆ ಅಂತೇಳಿ. ಒಂದನೇ ವಿಷಯ ಆತ್ಮಿಕತೆ, ಒಂದನೇ ವಿಷಯ ಆತ್ಮಿಕತೆ. ಎರಡನೇ ವಿಷಯ ಎರಡನೇ ವಿಷಯ ಏನಪ್ಪಾ ಅಂದ್ರೆ, ಕೈ ಹಾಕುವಂತ ಪ್ರತಿಯೊಂದು ಕೆಲಸ ಸಕ್ಸಸ್ ಆಗೋದು. ಕೈ ಹಾಕುವಂತ ಪ್ರತಿ ಕೆಲಸ ಸಕ್ಸಸ್ ಅಂದ್ರೆ, ನಿಮ್ಮ ಕಾಲುಗಳು ದಿನನಿತ್ಯ ದೇವರ ವಾಕ್ಯದ ಪ್ರಕಾರ ನಡೆದು ನೀವು ಆತ್ಮಿಕವಾಗಿ ಜೀವಿಸಿದ್ರೆ ನಿಮ್ಮ ಕೈಗಳು ಮುಟ್ಟುವಂತ ಪ್ರತಿಯೊಂದರಲ್ಲೂ ಸಹ ಆಶೀರ್ವಾದ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾದ್ರೆ ನೀನ್ ದಿನನಿತ್ಯವೂ ನಿನ್ನ ಆತ್ಮದಲ್ಲಿ ಆತ್ಮಿಕನಾಗಿದ್ದೆ ಅಂದ್ರೆ, ನೀನ್ ದಿನನಿತ್ಯವೂ ಸಹ ಕೈ ಹಾಕಿದ ಪ್ರತಿ ಕೆಲಸದಲ್ಲಿ ನಿನ್ನ ಆತ್ಮಿಕತೆಯಿಂದ ದೇವರು ಆಶೀರ್ವಾದ ಮಾಡೋದು ನಾವು ನೋಡ್ತೇವೆ. ಪ್ರಿಯ ದೇವ ಮಗ್ಬೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ನಿನ್ನ ಜೀವನದಲ್ಲಿ ಆತ್ಮಿಕತೆ ಮತ್ತು ನಿನ್ನ ಜೀವನದಲ್ಲಿ ಆಶೀರ್ವಾದ. ಆಶೀರ್ವಾದ ಅಂದ್ರೆ ಏನ್ರಿ? ದೇವರ ಕಾರ್ಯಗಳು, ದೇವರ ಕಾರ್ಯಗಳು, ದೇವರ ಕಾರ್ಯಗಳು. ನೀನ್ ಕೈ ಹಾಕಿದ ಪ್ರತಿ ಕೆಲಸ ಆಶೀರ್ವದಿಸಲ್ಪಡ್ತಂದ್ರೆ ಆ ಆಶೀರ್ವಾದ ಯಾರ್ದು? ದೇವರದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ಳ. ನೀವು ಶ್ರೀಮಂತರಾಗಿ ಕಾಣಿಸ್ಕೊಳ್ಬೇಕಂತೇಳಿ ಪ್ರಯತ್ನ ಪಡ್ಬೇಡ್ರಿ, ನೀವು ಎಲ್ಲವನ್ನೂ ಆಗಿರ್ಬೇಕಂತ ಪ್ರಯತ್ನ ಪಡ್ಬೇಡ್ರಿ. ಆದ್ರೆ ಒಂದನ್ನು ಮಾತ್ರ ಮಾಡ್ರಿ, ಕರ್ತನೇ ಪ್ರತಿ ಕಾರ್ಯದಲ್ಲಿ ಪ್ರತಿ ಕ್ಷಣದಲ್ಲಿ ನಿನ್ನ ಕಾರ್ಯಗಳು ಇನ್ನೊಬ್ಬರು ನೋಡುವ ಹಾಗೆ ನನ್ನ ಜೀವನ ಇರಬೇಕೆಂಬುದಾಗಿ ಪ್ರಾರ್ಥಿಸ್ರಿ. ಯಾಕಂತ ಹೇಳಿದ್ರೆ ನೀನು ಕೈ ಹಾಕುವಂತ ಪ್ರತಿ ಕೆಲಸದಲ್ಲಿ ಆಶೀರ್ವಾದ ಎಲ್ಲಿಂದ ಬರ್ತಂದ್ರೆ ದೇವರಿಂದ ಬರ್ತದೆ.
ಆ ಆಶೀರ್ವಾದ ಏನಾಗಿದೆ ಅಂದ್ರೆ ದೇವರ ಕಾರ್ಯ ಆಗಿದೆ. ಹಾಗಾಗಿ ಒಂದು ಕಡೆ ಪ್ರತಿನಿತ್ಯ ನಿಮ್ಮ ಕಾಲುಗಳು ಆತ್ಮಿಕತೆಯಲ್ಲಿ ನಡೆಯೋದಾದ್ರೆ ನಿಮ್ಮ ಜೀವಿತ ಪ್ರತಿನಿತ್ಯ ಕೈಗಳು ಆಶೀರ್ವಾದಗಳನ್ನು ಮುಟ್ಟಬೇಕಾಗಿದೆ, ಆ ದೇವರ ಕಾರ್ಯಗಳನ್ನು ಮುಟ್ಟಬೇಕಾಗಿದೆ. ಹಾಗಾಗಿ ಆತ್ಮಿಕತೆ ಮತ್ತು ಆಶೀರ್ವಾದ ನಿನ್ನನ್ನೊಬ್ಬ ಪರಿಪೂರ್ಣವಾದಂಥ ವಿಶ್ವಾಸಿಯನ್ನಾಗಿ ಮಾಡುವಂಥದ್ದಾಗಿದೆ. ಪಾಸ್ಟ್ರೇ, ಆಶೀರ್ವಾದ ಇದ್ರೆ ಮಾತ್ರ ಒಬ್ಬ ವ್ಯಕ್ತಿ ಪರಿಪೂರ್ಣ ಆಗ್ತಾನ? ಆಶೀರ್ವಾದ ಇದ್ರೆ ಪರಿಪೂರ್ಣ ಆಗ್ತಾನ ನಾನು ಹೇಳೋದಿಲ್ಲ. ಎಷ್ಟೋ ಜನ ವಿಶ್ವಾಸಿಗಳು ತಮ್ಮ ಜೀವನದಲ್ಲಿ ಆ ಆಶೀರ್ವಾದಗಳು ಕಾಣದೆ ದೇವರಿಗಾಗಿ ಮಹಿಮೆಯಾಗಿ ಬದುಕಿ ಹೋದವರಿದ್ದಾರೆ. ನಾನೇನು ಹೇಳ್ತೀನಂದ್ರೆ, ಅವ್ರಿಗೆ ಸಮಯ ಇರಲಿಲ್ಲ. ನಿನಗೆ ಸಮಯ ಇದೆ, ನಿನಗೆ ಸಮಯ ಇದೆ. ಸಮಯ ಇರೋದ್ರಿಂದ ನೀ ಏನ್ ಮಾಡು, ಆತ್ಮಿಕನಾಗಿ ಬದುಕು, ಆತ್ಮಿಕತೆಯಿಂದ ಆಶೀರ್ವಾದಕ್ಕೆ ಸಾಗು. ನಾನು ಮತ್ತೆ ನಿಮ್ಗೆ ಹೇಳ್ಬಿಡ್ತೇನೆ, ಆತ್ಮಿಕತೆಯ ಫಲವೇ ಆಶೀರ್ವಾದ. ಆಶೀರ್ವಾದ ಅಂದ್ರೆ ಏನು? ದೇವರ ಕಾರ್ಯಗಳು. ಬರೀ ನಿನ್ನ ಹತ್ರ ಹಣ, ಬರೀ ನಿನ್ನ ಹತ್ರ ಮನೆ, ಕಾರು, ಬಂಗ್ಲಾ ಇದನ್ನ ನೋಡ್ಬೇಡ. ಅದರಲ್ಲಿ ದೇವರ ಕಾರ್ಯವನ್ನು ನೋಡು, ದೇವರ ಹಸ್ತವನ್ನು ನೋಡು. ದೇವರ ಕಾರ್ಯಗಳಲ್ಲಿ ಆಗ್ಬೇಕು. ಪ್ರತಿ ಕ್ಷಣ ಪ್ರತಿ ಕ್ಷಣ ನಿನ್ನ ಕಾಲುಗಳು ದೇವರ ವಾಕ್ಯದಲ್ಲಿ ನಡೀತಾ ಇದ್ದಾಗ ಪ್ರತಿ ಕ್ಷಣ ದೇವರ ಹಸ್ತ ಮುಟ್ಟೋದನ್ನ ನಿನ್ನ ಹಸ್ತ ಸಹ ಅನುಭವಿಸ್ತಾ ಇರಬೇಕು. ಪ್ರಿಯ ದೇವ ಮಗುವೇ, ನೀನು ಪರಿಪೂರ್ಣವಾದ ವಿಶ್ವಾಸಿ ಯಾವಾಗ ಆಗ್ತೀವಿ ಗೊತ್ತಾ? ನೀನು ದೇವರಿಗಾಗಿ ಜೀವಿಸುವಂತವನಾಗಿದ್ಕೊಂಡು ದೇವರ ಕಾರ್ಯಗಳನ್ನು ಲೋಕಕ್ಕೆ ತೋರಿಸುವವನಾದಾಗ್ಲೇ ನೀನು ಪರಿಪೂರ್ಣವಾದಂಥ ವಿಶ್ವಾಸಿ ಆಗಿರ್ಲಿಕ್ಕೆ ಸಾಧ್ಯ. ನೀನು ಒಂದು ವೇಳೆ ಇಲ್ಲ, ನಾನು ಬರೇ ಆಶೀರ್ವಾದನ ಇಟ್ಕೊಂಡು ಹೋಗ್ತೇನೆ, ನನಗೆ ಆತ್ಮಿಕತೆ ಬೇಡ ಅಂದ್ರೆ ನೀನೇನಾಗಿದ್ದೆ ಅಂದ್ರೆ ಒಂದು ಕಾಲಿಂದ ನಡೆಯುವಂತ ವಿಶ್ವಾಸಿ ಆಗಿರ್ತಿ. ಇಲ್ಲ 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 ನನಗೆ ಆಶೀರ್ವಾದ ಬೇಕಾಗಿಲ್ಲ, ಬರೀ ಆತ್ಮಿಕತೆ ಬೇಕಾಗಿದೆ ಅಂತೇಳಿ ನೀವು ಅನ್ನೋದಾದ್ರೆ ನೀವು ಸಹ ಒಂದೇ ಕಾಲಿನಿಂದ ನಡೆಯುವಂಥ ವಿಶ್ವಾಸಿಗಳಾಗಿರ್ತೀರಿ. ಯಾಕಂತ ಹೇಳಿದ್ರೆ ಯಾಕಂತ ಹೇಳಿದ್ರೆ ಆತ್ಮಿಕತೆ ಆಶೀರ್ವಾದ ಅನ್ನೋದು ನಿಮ್ಮ ಜೀವಿತದಲ್ಲಿ ಕೊಡಲ್ಪಟ್ಟ ಎರಡು ಕಾರ್ಯಗಳು, ಎರಡು ಕಾಲುಗಳು, ಎರಡು ಕಣ್ಣುಗಳು, ಎರಡು ಕಿವಿಗಳು. ಹಾಗಿರುವಾಗ ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ನಿನ್ನ ಜೀವಿತ ಪರಿಪೂರ್ಣ ಆಗ್ಬೇಕಾ? ಯಾವಾಗ್ಲೂ ದೇವರ ವಾಕ್ಯದಂತೆ ನಡಿ, ಯಾವಾಗ್ಲೂ ಆತ್ಮಿಕನಾಗಿರು, ಯಾವಾಗ್ಲೂ ಆತ್ಮಿಕತೆಯಲ್ಲಿ ಜೀವಿಸು. ಆಮೇಲೆ ಎರಡನೇ ವಿಷಯ, ದೇವರ ಕಾರ್ಯಗಳನ್ನು ನೋಡ್ತೀನಿ. ನೋಡ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ನೀವು ಆತ್ಮಿಕರಾಗಿದ್ರ ಅಂದ್ರೆ ನೀವು ದೇವರ ಕಾರ್ಯಗಳನ್ನ ಬೇಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವು ಆತ್ಮಿಕರಾಗಿ ನಡೆದಿದ್ರಿಂದಲೇ ದೇವರೇನ್ ಮಾಡ್ತಾರೆ, ತನ್ನ ಕಾರ್ಯಗಳನ್ನ, ತನ್ನ ಹಸ್ತವನ್ನ ನಿಮ್ಮ ಜೀವಿತದಲ್ಲಿ ತೋರಿಸ್ತಾನೆ. ಹಾಗಾಗಿ ನೀವು ಅದಕ್ಕಾಗಿ ಬೊಬ್ಬೆ ಹೊಡಿಬೇಕಾದ ಅವಶ್ಯಕತೆ ಇಲ್ಲ. ದೇವರು ನಿಮ್ಮ ಜೀವಿತದಲ್ಲಿ ತನ್ನ ಕಾರ್ಯಗಳನ್ನು ತೋರಿಸುವವನಾಗಿದ್ದಾನೆ. ಹಾಗಾಗಿ ಎರಡು ವಿಷಯಗಳನ್ನ ಇಟ್ಕೊಳ್ರಿ, ಆತ್ಮಿಕತೆ, ಆಶೀರ್ವಾದ. ಆತ್ಮಿಕತೆ ಮತ್ತು ದೇವರ ಕಾರ್ಯಗಳು, ಈ ಎರಡು ನಿಮ್ಮ ಜೀವಿತಗಳನ್ನ ಪರಿಪೂರ್ಣವಾಗಿ ಮಾಡುವಂಥವುಗಳಾಗಿವೆ. ಇದನ್ನು ಮಾತ್ರ ನೀನು ಮರಿಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ವಾಕ್ಯದ ಮುಖಾಂತರ ನೀನು ಮಾತಾಡಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳನ್ನ ಪರಿಪೂರ್ಣವಾದ ವಿಶ್ವಾಸಿಗಳನ್ನಾಗಿ ಮಾಡಪ್ಪ, ಪರಿಪೂರ್ಣವಾದ ವಿಶ್ವಾಸ ಜೀವಿತಕ್ಕೆ ನಡೆಸಪ್ಪ, ಪರಿಪೂರ್ಣವಾದ ಸಂಗತಿಗಳಿಗೆ ನಡೆಸಪ್ಪ. ಅಪ್ಪ ಕರ್ತನೆ, ಈ ಜನರು ಹೇಳ್ತಿರ್ಬೋದು, ಇದು ಹಳೆ ಒಡಂಬಡಿಕೆಯ ವಾಕ್ಯ, ಹೊಸ ಒಡಂಬಡಿಕೆಯಲ್ಲಿ ಎಲ್ಲಿದೆ ಈ ವಾಕ್ಯ, ಹೊಸ ಒಡಂಬಡಿಕೆಯಲ್ಲಿದ್ದಂತ ನಮಗೆ ಹೇಗಾಗ್ತದೆ ಎಂಬುದಾಗಿ ಈ ಜನರು ಅಂತ ಇರ್ಬೋದು ದೇವ್ರೆ. ಆದರೆ ಕರ್ತನೆ, ಯೋಹಾನ್ ಬರೆಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ನೀನು ಹೀಗೆ ಹೇಳಿದ್ದಿ, ನೀವು ನನ್ನಲ್ಲಿಯೂ ನನ್ನ ವಾಕ್ಯ ನಿಮ್ಮಲ್ಲಿ ನೆಲೆಗೊಂಡಿದ್ರೆ ಏನ್ ಬೇಕಾದ್ರೂ ಕೇಳ್ಕೊಳ್ರಿ, ನಾನು ಅದನ್ನು ಮಾಡ್ತೇನೆ ಅಂತ ನೀನು ವಾಗ್ದಾನ ಮಾಡಿದ್ದಿ ದೇವ್ರೆ. ಆ ವಾಕ್ಯದ ಪ್ರಕಾರ ನಿನ್ನ ಮಕ್ಕಳನ್ನ ಆಶೀರ್ವದಿಸು, ನಿನ್ನ ಮಕ್ಕಳನ್ನ ಬಲಪಡಿಸು, ನಿನ್ನ ಮಕ್ಕಳು ನಿನಗಾಗಿ ಜೀವಿಸುವಂತೆ ಸಹಾಯ ಮಾಡು ಪರಿಶುದ್ಧಾತ್ಮ ದೇವರೇ. ನಿನ್ನ ಮಕ್ಕಳು ಆತ್ಮಿಕರಾಗಿ ಬದುಕುವಂತೆ ಸಹಾಯ ಮಾಡು, ನಿನ್ನ ಮಕ್ಕಳು ಅಭಿವೃದ್ಧಿಗೆ ಸಾಗುವಂತೆ ಕೃಪೆ ಕೊಟ್ಟು ನಡೆಸು, ಆಶೀರ್ವದಿಸು, ಬಲಪಡಿಸು, ನಿನ್ನ ಕೃಪೆಯುಳ್ಳ ಕರದಲ್ಲಿ ನಡೆಸಬೇಕೆಂತ ಹೇಳಿ ಎಲ್ಲವನ್ನು ನಿನ್ನ ಪಾಸದಲ್ಲಿ ಅರ್ಪಿಸಿಕೊಡ್ತಾ, ಎಲ್ಲವನ್ನು ನಿನ್ನ ಪಾಸದಲ್ಲಿ ಅರ್ಪಿಸಿಕೊಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತಾ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.